ಅಂದರೆ ರಿಷಬ್ ಕೂಡ ತುಂಬ ನಂಬಿಕೆ ಉಳ್ಳವರು. ಅವರು ಯಾವುದೇ ರೀತಿಯಲ್ಲೂ ಕೂಡ ಅದೇನಾದರೂ ಅದು ತಪ್ಪು ಅಂತ ಕಾಣಿಸಿದ್ರೆ ಅದು ಮಾಡದೇ ಇರೋರು. ಅಂದರೆ ಒಂದು ಮೊದಲನೇ ಸಿನಿಮಾ ಆದಾಗ ಒಂದು ಇದಿತ್ತು, ಅಂದರೆ ಅದು ಇನ್ನು ಮಾಡಬೇಡಿ ಅಂತ. ನಾನು ಆಗಲೇ ಮನಸ್ಸಲ್ಲಿ ಅಂದ್ಕೊಂಡೆ, ಆಯಿತು ಅಂತ ಅಂದ್ಕೊಂಡೆ. ಸೊ ಒಂದು ಸಲ ಅಂದ್ಕೊಂಡ ಮೇಲೆ ನನಗೆ ಮತ್ತೆ ಹೋಗೋದಕ್ಕೆ ಇದಾಗಲಿಲ್ಲ. ಅದರಿಂದಾಗಿ ನನಗೆ ಅದು ಕತೆ ಯಾವ ಥರ ಆಗಿದೆ, ಅದರಲ್ಲಿ ಮತ್ತೆ ದೈವ ಇದೆಯಾ ಇಲ್ವಾ ಅದೇನೂ ಗೊತ್ತಿಲ್ಲ.
ವೀಕ್ಷಕರೇ, 3 ವರ್ಷಗಳ ಹಿಂದೆ ಕಾಂತಾರ ಸಿನಿಮಾ ರಿಲೀಸ್ ಆಗಿ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡಿತ್ತು. ಆ ಸಿನಿಮಾದಲ್ಲಿ Raj B. Shetty ದೈವದ ಪ್ರಮುಖ ದೃಶ್ಯಗಳನ್ನ ನಿರ್ದೇಶಿಸಿದ್ದರು. ಆದ್ರೆ ಕಾಂತಾರ ಚಾಪ್ಟರ್ 1ರಿಂದ Raj B. Shetty ಹೊರಬಂದಿದ್ದಾರೆ. ಆ ಸಿನಿಮಾದಲ್ಲಿ ಅವರು ಕೆಲಸ ಮಾಡದೇ ಇರುವ ನಿರ್ಧಾರ ತೆಗೆದುಕೊಂಡಿದ್ದರು. ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸುತ್ತಿರುವ ಈ ಬಿಗ್ ಬಜೆಟ್ ಸಿನಿಮಾದಲ್ಲಿ Raj B. Shetty ಸಹಾಯ ಹಸ್ತ ಚಾಚುತ್ತಾರೆಂಬ ನಿರೀಕ್ಷೆ ಇತ್ತು. ಆದ್ರೆ Raj B. Shetty Kantara chapter 1 ರಲ್ಲಿ ಯಾವುದೇ ರೀತಿ ಭಾಗವಹಿಸಿಲ್ಲ. Raj B. Shetty ಯಾಕೆ ಹೊರಬಂದರು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಕಾಂತಾರ ಸಿನಿಮಾ ಮಾಡಿದಾಗ ಅಲ್ಲಿಯ ಜನರು ಮಾಡಬೇಡಿ ಎಂದು Raj B. ಶೆಟ್ಟಿಗೆ ಹೇಳಿದ್ದರು. ಹೀಗಾಗಿ ಆ ಸಿನಿಮಾದಿಂದ ಹೊರಬಂದಿದ್ದಾಗಿ ರಿವೀಲ್ ಮಾಡಿದ್ದಾರೆ. ಮೊದಲನೇ ಸಿನಿಮಾ ಬಂದಾಗ ಇದನ್ನು ಮಾಡಬೇಡಿ ಎಂದರು. ನಾನು ಆಗಲೇ ಮನಸ್ಸಿನಲ್ಲಿ ಆಯ್ತು, ಇನ್ಮುಂದೆ ಇದನ್ನ ಮಾಡೋದಿಲ್ಲ ಅಂದುಕೊಂಡೆ. ಹೀಗೆ ಒಂದು ಸಲ ಅಂದುಕೊಂಡ ಮೇಲೆ ಮತ್ತೆ ಮಾಡುವುದಕ್ಕೆ ಮನಸ್ಸಾಗಲಿಲ್ಲ. ಆದ್ದರಿಂದ ಕತೆ ಯಾವ ರೀತಿಯಾಗಿದೆ, ಸಿನಿಮಾದಲ್ಲಿ ದೈವ ಇದೆಯಾ ಇಲ್ವಾ ಅದೇನೂ ಗೊತ್ತಿಲ್ಲ. ನಾನು ಪ್ರೊಡಕ್ಷನ್ನಲ್ಲಿ ಆಕ್ಟಿಂಗ್ನಲ್ಲಿ ತುಂಬಾನೇ ಬ್ಯುಸಿಯಾಗಿದ್ದ ಕಾರಣ ಆ ಕಡೆಗೆ ಹೋಗುವುದಕ್ಕೆ ಆಗಲಿಲ್ಲ ಎಂದು Raj B. Shetty ಹೇಳಿದ್ದಾರೆ.